ಪ್ರತಿ ಬಾರಿ ನಮ್ಮ ತುಳುನಾಡಿನ ಜನರ ಬಗ್ಗೆ ಬೆಂಗಳೂರಿನಲ್ಲಿ ಕೆಲವೊಂದಿಷ್ಟು ಸಂಘಟನೆಯವರು ಕೆಲವರು ಆರೋಪ ಮಾಡೋದಿದೆ, ನೀವು ಮಂಗಳೂರಿನಿಂದ ಬಂದವರು, ನೀವು ಕನ್ನಡದ ಬಗ್ಗೆ ನಿಮಗೇನು ಕಾಳಜಿ ಇಲ್ಲ. ಆದರೆ ನಾವು ಇಪ್ಪತ್ತು ಸಾವಿರ ಮಕ್ಕಳು ಶಾಲೆ ಬಿಟ್ಟು ಭವಿಷ್ಯವನ್ನ ಬಲಿ ಕೊಟ್ಟು ಕನ್ನಡದ ಏಕೀಕರಣಕ್ಕಾಗಿ ಕಾಸರಗೋಡಿನ ಸಂಘರ್ಷವನ್ನು ಮಾಡಿದವರು. ಕರ್ನಾಟಕದ ಉಳಿದ ಭಾಗದಿಂದ ನಮಗೆ ಏನು ಪ್ರತಿಕ್ರಿಯೆ ಬಂತು, ಯಾವ ರೀತಿಯಲ್ಲಿ ನಾವು ರಾಜಕೀಯವಾಗಿ ಅಸಹಾಯಕರಾಗಿ ಹೋದ್ವಿ, ಯಾವ ರೀತಿ ಎರಡೂವರೆ ಲಕ್ಷ ಕನ್ನಡಿಗರ ಬದುಕು ಕೇರಳದ ಕೈಯಲ್ಲಿ ಸಿಕ್ಕಿ ಇವತ್ತಿಗೂ ನಲುಗ್ತಾ ಇದೆ ಅನ್ನೋದನ್ನ ಬಹುಶಃ ಬೆಂಗಳೂರಿನಲ್ಲಿ ಕುಳಿತವರು ಅರ್ಥಕೊಳ್ಳಿಕ್ಕಿಲ್ಲ. ಕಾಸರಗೋಡು ಕರ್ನಾಟಕದ ಅವಿಭಾಜ್ಯ ಅಂಗ. ಅನೇಕ ಸಂದರ್ಭಗಳಲ್ಲಿ ಇದರ ಬಗ್ಗೆ ಇತಿಹಾಸದಲ್ಲಿ ಉಲ್ಲೇಖ ಆಗಿದೆ. ಕೆಳದಿ ನೃಪವಿಜಯದಲ್ಲಿ ಲಿಂಗಣ್ಣ ಕವಿ ಹೇಳ್ತಾನೆ, ಪಯಸ್ವಿನಿ ನದಿಯವರೆಗಿರುವಂತಹ ಭೂಮಿ ಅದು ಕನ್ನಡದ ಭೂಮಿ. ಕನ್ನಡಿಗರು ನಮ್ಮ ಮನೆ ಭಾಷೆ ಕೊಂಕಣಿ ಆಗಿರ್ಬೋದು, ತುಳು ಆಗಿರ್ಬೋದು, ಅನೇಕ ಬೇರೆ ಬೇರೆ ಭಾಷೆಗಳಾಗಿರ್ಬೋದು, ಆದ್ರೆ ನಾವೆಲ್ಲರೂ ಕನ್ನಡ ಮಾತೆಯ ಮಕ್ಕಳು ಅಂತ ಆವತ್ತಿನಿಂದ ಇವತ್ತಿನವರೆಗೆ ಅದನ್ನ ಪಾಲಿಸಿಕೊಂಡು ಬಂದವರು. ನೋಡಿ, ಕೇರಳದ ರಾಜರು ಕೂಡ ಒಂದು ಪೆರಿಯ ಕೊಡವಲಂ ಅನ್ನುವಂತಹ ಜಾಗದಲ್ಲಿ ಒಂದು ವಿಷ್ಣು ದೇವಸ್ಥಾನ ಇದೆ. ಆ ಶಾಸನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಅಂದ್ರೆ ಈ ಪಯಸ್ವಿನಿ ನದಿಗಿಂತ ಉತ್ತರದ ಭಾಗ ಅದು ಕನ್ನಡದ ಭಾಗ, ನಮ್ಮ ಗಡಿನಾಡಿ ಏನಿದ್ರು ಕೂಡ ಪಯಸ್ವಿನಿ ಚಂದ್ರಗಿರಿ ನದಿಯೇ ನಮ್ಮ ಕೇರಳದ ಗಡಿ ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ. ಹೀಗಿರ್ಬೇಕಿದ್ರು ಕೂಡ ಮಹಾಜನ್ ವರದಿಯಲ್ಲಿ ಕಾಸರಗೋಡು ಕನ್ನಡ ನಾಡಿಗೆ ಸೇರಬೇಕು ಅಂತ ಹೇಳಿ ವರದಿಯಲ್ಲಿ ಹೇಳಿದ್ರು ಕೂಡ ಆವತ್ತಿನ ನಮ್ಮ ಕಾಂಗ್ರೆಸ್ನ ಲೀಡರ್ಸ್ಗಳು, ಅದರಲ್ಲೂ ವಿಶೇಷವಾಗಿ ಯು ಎಸ್ ಮಲ್ಯರ ವೈಫಲ್ಯ ಅಂತ ನಾನು ಬಹಳ ಬಲವಾಗಿ ಇದನ್ನು ಹೇಳ್ತೇನೆ. ಶ್ರೀನಿವಾಸ ಮಲ್ಯರ ವೈಫಲ್ಯದಿಂದಾಗಿಯೇ ನೆಹರುವಿಗೆ ಅತ್ಯಂತ ಆಪ್ತ ವ್ಯಕ್ತಿ, ಎಂಥ ಅದ್ಭುತವಾದಂತಹ ಹೋರಾಟ ನಡೆಯಿತು. ಕಯ್ಯಾರ ಕಿಞ್ಞಣ್ಣರವರು ಹೇಳ್ತಾರೆ, ಕನ್ನಡದ ಗಡಿನಾಡಿನಲ್ಲಿ ನಾ ಹುಟ್ಟಿರಲು ಹೇಳಿ ಎನಿಸದ ಯೋಧನಾಗಬೇಕು, ಕನ್ನಡ ಅಂತರ್ಗತ ತುಳುನಾಡು ನನ್ನದಿದು, ಭಾರತಾಂತರ್ಗತ ಕನ್ನಡದ ಬದುಕು ಅಂತ ಹೇಳಿದಂತ ಕಯ್ಯಾರ ಕಿಞ್ಞಣ್ಣರೈಗಳು. ಯಾವಾಗ ಕನ್ನಡದ ಸಮ್ಮೇಳನ ಆಗ್ತಾ ಇದೆ, ಬೇರೆ ಭಾಗದ ಕನ್ನಡಿಗರಿಗೆ ಹೇಳ್ತಾರೆ, ಬೆಂಕಿ ಬಿದ್ದಿದೆ ಮನೆಗೆ, ಓ ಕನ್ನಡಿಗರೇ ಓಡಿ ಬನ್ನಿ, ಬೆಂಕಿ ಬಿದ್ದಿದೆ ಮನೆಗೆ. ಹೀಗೆ ಕಯ್ಯಾರ ಕಿಞ್ಞಣ್ಣರೈಗಳು ಅನೇಕ ವೇದಿಕೆಗಳಲ್ಲಿ ಹೇಳಿದರು. ಒಂದು ಬಾರಿ ಅಂತೂ ನೇರವಾಗಿ ಗುಂಡೂರಾವ್ ಮುಖ್ಯಮಂತ್ರಿಗಳಿದ್ದಂತ ವೇದಿಕೆಯಲ್ಲಿ ಹೇಳ್ತಾರೆ, ಪಯಸ್ವಿನಿಯಲ್ಲಿ ಹರಿತಾ ಇರೋದು ಅದು ನೀರಲ್ಲ, ಅದು ನಮ್ಮ ಕಣ್ಣೀರು, ಕನ್ನಡಿಗರ ಕಣ್ಣೀರು ಅಂತ ಹೇಳಿದ್ರು. ಗುಂಡೂರಾವ್ ಹೇಳಿದ್ರು, ಅದೇ ವೇದಿಕೆಯಲ್ಲಿ ಹೇಳ್ತಾರೆ, ಈ ಕಣ್ಣೀರನ್ನ ಪನ್ನೀರು ಮಾಡ್ತೀವಿ ನಾವು ಅಂತ ಹೇಳಿದ್ರು. ಇವತ್ತಿಗೂ ಅದು ಪನ್ನೀರ್ ಆಗ್ಲಿಲ್ಲ. ನಾವು ಕೇವಲ ಕಣ್ಣೀರು ಹರಿಸಿದ ಮಾತ್ರ ಅಲ್ಲ, ಕಾಸರಗೋಡಿಗೆ ಬೇಕಾಗಿ ಅನೇಕ ಮಕ್ಕಳು ತಮ್ಮ ಶಾಲೆಯನ್ನ ತ್ಯಾಗ ಮಾಡಿ ತಮ್ಮ ಬದುಕನ್ನ ಬಲಿಕೊಟ್ಟು ಹೋರಾಟಕ್ಕೆ ಧುಮುಕಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೂರೈವತ್ತು ಇನ್ನೂರು ಮಹಿಳೆಯರು ರಸ್ತೆಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ಮೂರು ದಿನದ ಜೈಲು ವಾಸ, ಇಲ್ಲದಿದ್ರೆ ಐದು ರೂಪಾಯಿ ದಂಡ ಅಂತ ಹೇಳಿದ್ರು. ಏಳು ಜನ ಮಹಿಳೆಯರು ಹೇಳ್ತಾರೆ, ದಂಡ ಕಟ್ಲಿಕ್ಕೆ ನಾವೇನು ತಪ್ಪು ಮಾಡ್ಲಿಲ್ಲ, ನಾವು ಕನ್ನಡಿಗರಿದ್ದೀವಿ, ಕನ್ನಡ ನಾಡಿಗೆ ಸೇರುವಂತದ್ದು ನಮ್ಮ ಹಕ್ಕು ಅಂತ ಹೇಳಿದ್ರು. ಮೂರು ದಿನದ ಜೈಲುವಾಸವನ್ನು ಅನುಭವಿಸಿದ್ರು, ದಂಡ ಕಟ್ಟಲಿಲ್ಲ. ಈ ರೀತಿಯ ಅದಮ್ಯವಾದಂತಹ ಛಲ, ಉತ್ಸಾಹ ಇದ್ದಂತ ಹೋರಾಟ ಅದು ಕನ್ನಡದ ಹೋರಾಟ. ಮಹಾಲಿಂಗ ಭಟ್, ಸೋಮಣ್ಣ ಶೆಟ್ಟಿ, ರಾಮಣ್ಣ ರೈ ಎಂತಹ ಕ್ರಾಂತಿಕಾರಿ ನಿರ್ಣಯವನ್ನು ತಗೊಳ್ತಾರೆ. ಪಯಸ್ವಿನಿ ಸೇತುವೆಯನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೊರಡ್ತಾರೆ, ಕಾಸರಗೋಡಿನ ಮುನ್ಸಿಪ್ಗೆ ಆ ಬೆಂಕಿ ಹಾಕ್ತೀವಿ ಅಂತ ಹೊರಡ್ತಾರೆ. ಈ ರೀತಿಯ ಹೋರಾಟ ಕಾಸರಗೋಡಿನ ಹೋರಾಟ. ಇಪ್ಪತ್ತು ಮೂವತ್ತು ಸಾವಿರ ಮಕ್ಕಳು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾರೆ. ನನಗೆ ಕನ್ನಡ ನಾಡಿನ ಈ ಏಕೀಕರಣಕ್ಕೆ ಬೇಕಾಗಿ ಬಲಿದಾನ ಮಾಡಿದಂತ ಆ ಇಬ್ಬರು ಹುಡುಗರು ಸುಧಾಕರ್ ಅಗ್ಗಿತ್ತಾಯ, ಶಾಂತಾರಾಮ್ ಶೆಣೈ, ಮಲ್ಲಿಕಾರ್ಜುನ ದೇವಸ್ಥಾನದ ಅಂಗಳದಲ್ಲಿ ಗೋಲಿಬಾರ್ ನಡೆದದ್ದು ಎಷ್ಟು ಕನ್ನಡಿಗರಿಗೆ ಇವತ್ತು ನೆನಪಿದೆ? ಯಾರು ಕೂಡ ಕನ್ನಡ ಭಾಷಿಕರಲ್ಲ, ಮನೆಯಲ್ಲಿ ಅವರಿಗೆ ಬೇರೆ ಭಾಷೆ ಇದೆ ಮಾತನಾಡೋದಕ್ಕೆ. ಆದ್ರೆ ನನ್ನ ಕನ್ನಡ ನಾಡು ಅನ್ನುವಂತಹ ಹೇಳಿದ್ರಲ್ಲ, ಕನ್ನಡ ಅಂತರ್ಗತ ತುಳುನಾಡು ನನ್ನದಿದು, ಭಾರತ ಅಂತರ್ಗತ ಕನ್ನಡದ ಬದುಕು. ಇದು ನಾವು ತುಳುನಾಡಿಗರು ಕನ್ನಡಕ್ಕೆ ಸಲ್ಲಿಸಿದಂತಹ ಗೌರವ. ತಮಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವ ದಿನದ ಶುಭಾಶಯಗಳು. ಇನ್ನು ಮುಂದೆ ಭಾಷೆಯ ಹೆಸರಲ್ಲಿ ಭೇದ ಮಾಡುವ ಮೊದಲು ರಾಜಧಾನಿಯಲ್ಲಿ ಈ ಕರಾವಳಿಯವರ ಬಗ್ಗೆ, ತುಳುನಾಡಿನವರ ಬಗ್ಗೆ ಕುಹಕ ಆಡೋದಕ್ಕಿಂತ ಮೊದಲು ಹತ್ತು ಬಾರಿ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.